ನಮಸ್ತೆ, ನನ್ನ ಹೆಸರು ರಾಘವೇಂದ್ರ ಅಂತ ಹೇಳಿ, ಆ, ವಿಸ್ತರಣೆ ತಾಲೂಕು ವಿಸ್ತರಣಾಧಿಕಾರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಬೆಂಗಳೂರು ಪೂರ್ವ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯು ಆ, ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಅನೇಕ ಯೋಜನೆಗಳನ್ನು ಜಾರಿ ತಂದಿರುತ್ತದೆ. ಅದರಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ U P S C, K A S, gazetted probationary ಹಾಗೂ ಗ್ರೂಪ್ ಸಿ ಮುಂತಾದ ಅನೇಕ ಹುದ್ದೆಗಳಿಗೆ ಆ, ಅರ್ಜಿಗಳನ್ನು ಆಹ್ವಾನಿಸಿದೆ. ಆ ಅರ್ಜಿಗಳನ್ನು ಆಹ್ವಾನಿಸ್ಬಿಟ್ಟು ಅವರಿಗೆ ಆ, ಉಚಿತ ತರಬೇತಿ ಆ, ಆ, ಉಚಿತ ತರಬೇತಿಯನ್ನು ಸಹ ನೀಡ್ತಾ ಇದೆ. ಆ ಒಂದು ತರಬೇತಿಯನ್ನು ಯಾರು ಯಶಸ್ಸನ್ನು ಗಳಿಸ್ತಾರೋ ಅವರಿಗೆ ಮುಂದೆ ಜೀವನದಲ್ಲಿ ಅನೇಕ ಎಕ್ಸಾಮ್ಗಳನ್ನ, ಪರೀಕ್ಷೆಗಳನ್ನ ಬರೆದು ಆ, ತೇರ್ಗಡೆ ಆಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಅರ್ಜಿಗಳನ್ನ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ ಐದು ಆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ, ಕೊನೆಯ ಸಾಲಿನಲ್ಲಿ ಮುನ್ನೂರು ವಿದ್ಯಾರ್ಥಿಗಳಲ್ಲಿ ನೂರ ಹನ್ನೊಂದು ವಿದ್ಯಾರ್ಥಿಗಳು ಅನೇಕ ಒಂದು ಆ, ಸರ್ಕಾರಿ ಕೆಲಸದಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಅದು ಒಂದು ನಮ್ಮ ಇಲಾಖೆ ಹೆಮ್ಮೆ ಅಂತ ಹೇಳ್ತಾ, ಆ, ಈ ಒಂದು ಉಪಯೋಗವನ್ನು ಪ್ರತಿ ವಿದ್ಯಾರ್ಥಿಗಳು, ಅಲ್ಪಸಂಖ್ಯಾತ ಸಮುದಾಯದತಕ್ಕಂಥ ಜನ ಆ, ಜನಗಳು ಇದನ್ನ ಉಪಯೋಗ ಪಡ್ಕೋಬೇಕು ಪಡ್ಕೊಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದು ಇದು ದಾಖಲೆ ಹೆಂಗೆ ಮಾಡ್ಬೇಕು ಸರ್ ಇದು?
ಆ, ಇದು ಸೇವಾ ಸಿಂಧು ಪೋರ್ಟಲಲ್ಲಿ ಆ, ತಮ್ಮ ಅರ್ಜಿಗಳನ್ನ ಸಲ್ಲಿಸ ಸಲ್ಲಿಸಿದರೆ ಆ, ಅದು ಸಾಕು. ಆ, ನಿಮಗೇನಾಗುತ್ತೆ ಅಂದರೆ ಮೆಸೇಜ್ ಬರುತ್ತೆ. ನೀವು ಅದಕ್ಕೆ ಫಸ್ಟು ಪರೀಕ್ಷಾ ಪೂರ್ವ ತರಬೇತಿ ಇರುತ್ತೆ. ಅಂದರೆ ಪರೀಕ್ಷೆ ಎಕ್ಸಾಮ್ ಬರೀಬೇಕು. ಎಕ್ಸಾಮಲ್ಲಿ ಸೆಲೆಕ್ಟ್ ಆದರೆ ನಿಮಗೆ ಉಚಿತವಾಗಿರ್ತಕ್ಕಂಥ ಎಲ್ಲ ರೀತಿಯ ಡಿಜಿಟಲ್ ಲೈಬ್ರರಿ ಇದೆ, ಒಳ್ಳೆ ಊಟ, ವಸತಿ, ಎಲ್ಲ ರೀತಿಯ ಸೌಲಭ್ಯಗಳನ್ನ ಆ, ನಿಮಗೆ ವ್ಯವಸ್ಥೆ ಮಾಡ್ತಾರೆ. ನೀವು ಅದರಲ್ಲಿ ತೇರ್ಗಡೆ ಆದರೆ ಸಾಕು, ನಿಮಗೆ ಎಲ್ಲ ರೀತಿ ವ್ಯವಸ್ಥೆನ ನಮ್ಮ ಇಲಾಖೆ ಕಲ್ಪಿಸಿಕೊಡ್ತೆ ಅಂತ ನಾನು ಈ ಮಾತನ್ನು ಹೇಳ್ತೀನಿ, ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಇಮೇಲ್ I D ಮತ್ತು ತಮ್ಮ ಫೋನ್ ನಂಬರ್, ಯಾರಿಗೆ ಭೇಟಿ ಮಾಡಬೇಕು, ಯಾರಿಗೆ?
ಆ, ನಮ್ಮ ಬೆಂಗಳೂರು ನಗರದಲ್ಲಿ ನಾಲ್ಕು ಮಾಹಿತಿ ಕೇಂದ್ರಗಳಿದ್ದಾವೆ. ಉತ್ತರ, ಪೂರ್ವ ಮತ್ತು ದಕ್ಷಿಣ ಹಾಗೂ ಆನೇಕಲ್ ತಾಲೂಕಿನಲ್ಲಿ ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರ ಇದೆ. ಈ ಒಂದು ಮಾಹಿತಿ ಕೇಂದ್ರದ ಸಿಬ್ಬಂದಿಗಳು ಎಲ್ಲ ರೀತಿ ಮಾಹಿತಿಯನ್ನು ಕೊಡ್ತಾರೆ. ಅದರ ಜೊತೆ ನಮ್ಮ ವಿ ವಿ ಟವರಲ್ಲಿ ನಮ್ಮ ಜಿಲ್ಲಾ ಕಚೇರಿ ಇದೆ, ಜ- ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇದೆ. ಈ ಇಲಾಖೆ ನೀವು ಇಲ್ಲಿ ಹೋದ್ರೂ ಸಹ ಈ ಒಂದು ಆ, ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ನಿಮಗೆ ಆ, ತಲುಪುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
Phone number sir?
ಆ, ನನ್ನ phone number eight one zero five eight six zero five double two. ಎಲ್ಲ ಅಲ್ಪಸಂಖ್ಯಾತ ಸಮುದಾಯದಲ್ಲಿರ್ತಕ್ಕಂಥ ಜನಗಳು ಇದನ್ನು ಬಳಸ್ಕೊಬೇಕು, ಇದನ್ನು ಉಪಯೋಗ ಮಾಡ್ಕೊಬೇಕು ಅಂತ ಅವರಲ್ಲಿ ನಾನು ವಿನಂತಿಸಿಕೊಳ್ತೇನೆ.